ಕೆಂಪೇಗೌಡದಲ್ಲಿ ಸಾರ್ವಜನಿಕರಿಗೆ 22,000 ನಿವೇಶನ ಹಂಚಿದ್ರು, ಕೆಲವೊಂದು ಆಗಲೇ ಆಕ್ಷನ್ನು ಹಾಕಿದ್ರು, ಕೋಟ್ಯಾಂತರ ರೂಪಾಯಿ BDA ದುಡ್ಡು ಬಂತು. ರೈತರ ಭಾವನೆ ಏನಾಗಿದೆ? ಅದ್ರ ಜೊತೆಗೆ ಇವತ್ತು ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗೋದಕ್ಕೆ ಎಕ್ಸಾಮಿನ್ ಮಾಡಿ ಕೈ ಬಿಟ್ಟಿದ್ದ ಜಮೀನು, ಪ್ರಿಲಿಮಿನರಿಯಿಂದ ಫೈನಲ್ಗೆ ಬಿಟ್ಟಿರ್ತಕ್ಕಂಥ 700 ಎಕರೆ ಜಮೀನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯನ್ನು ಹೇಳ್ತಾರೆ ಅಧಿಕಾರಿಗಳು 2105 ಎಕರೆ 35 ಗುಂಟೆನ ನಾವು ಹೊಸದಾಗಿ ಭೂ ಸ್ವಾಧೀನ ಪಡೀತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಆಮೇಲೆ
ಅದಕ್ಕೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ದಯಮಾಡಿ ಸರ್, ಇದು ಭಾಳ ಭಾಳ ಕಷ್ಟದ ವಿಚಾರ ಇದು.
ನೋಡ್ರೆ, ಆಮೇಲೆ ಕೇಳಿ ಉತ್ತರ. ಎಷ್ಟು ಉತ್ತರ ಅದ? ಇರ್ಲಿ, ಕ್ವಶನ್ ಅವರ್ಸ್ ಇದು.
ಯಾವತ್ತು ಫೈನಲ್ನಿಂದ ಪ್ರಿಲಿಮಿನರಿ ಪ್ರಾಥಮಿಕದಿಂದ ಫೈನಲ್ ಬಿಡಿಸ್ಕೋಬೇಕಾದ್ರೆ ಎಕರೆಗೆ 10 ಗುಂಟೆ ಕೊಟ್ಟಿದ್ದಾನೆ ರೈತ, ಹಣ ಕೊಟ್ಟು ಬಿಡಿಸ್ಕೊಂಡಿದ್ದಾನೆ.
ಅಲ್ಲ, ಅವರ ಉತ್ತರ ಹೇಳಿ, ಆಮೇಲೆ ಕೇಳುತ್ತೆ.
ಇವತ್ತು ಏಕಾಏಕಿ ನೀವು ನೋಟಿಫಿಕೇಶನ್ ಮಾಡಿದ್ರೆ ಅವನ ಕತೆ ಏನಾಗಬೇಕು? ನೀವು ರಸ್ತೆಗೆ ಅಡ್ಡ ಇದೆಯಾ, ಬಡಾವಣೆಗೆ ತೊಂದರೆ ಇದೆಯಾ, ಅದಕ್ಕೆ ಅಪ್ಲಿಕೇಶನ್ ಮಾಡ್ಕೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ.
ಆಯ್ತು, ಉಪಮುಖ್ಯಮಂತ್ರಿ ಉತ್ತರ ಹೇಳಿ. ಉಪಮುಖ್ಯಮಂತ್ರಿ ಉತ್ತರ ಹೇಳಿ, ಉತ್ತರ ಹೇಳಿ, ಆಮೇಲೆ ಕೇಳಿ ಉತ್ತರ ಹೇಳಿ.
ಅಧ್ಯಕ್ಷರೇ, ಜವರೇಗೌಡರು ಬಹಳ ಹಿರಿಯ ನಾಯಕರು, ಬಹಳ ತಡವಾಗಿ ಕ್ಷೇತ್ರ ಅಲ್ಲಿ ಕೆಂಪೇಗೌಡ ಬಡಾವಣೆ ನಡೀತಾ ಇದೆ. ಒಂದೆರಡು ಮೂರು ಆರೋಪ ಕೂಡ ಮಾಡಿದ್ರು. ಇದು ಲೇಔಟು, ಕೆಂಪೇಗೌಡ ಲೇಔಟ್ ಬಗ್ಗೆ ಡೀಟೇಲ್ ಅವರೇ ಹೇಳಿದ್ರು, ಎಷ್ಟು ಎಕರೆ ಮಾಡಿದ್ದೀವಿ, ಎಷ್ಟು ಎಕರೆ ಡಿನೋಟಿಫಿಕೇಶನ್ ಮಾಡಿದ್ದೀವಿ. ಒಂದು ಆರೋಪ ಏನ್ ಮಾಡಿದ್ರು ಅವರು ಅಂತಂದ್ರೆ, ಅವನು ಜಮೀನ್ ಬಿಡಿಸ್ಕೊಳ್ಬೇಕಾದ್ರೆ 1 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಾನೆ ಅಂತ ಮಾತು ಹೇಳಿದ್ರು. ನೀವು ಇವತ್ತೇ ಬರ್ಕೊಡಿ, ಯಾರು ದುಡ್ಡು ಕೊಟ್ಟವ್ರೆ, ಯಾರ ಕೈ ಕೊಟ್ಟವ್ರೆ, ಏನು ಅಂತ ಅಂದ್ಬಿಟ್ಟು ನಿಮ್ಮ ರೈತರ ಕೈ ಬರ್ಸ್ಕೊಡಿ. ಇವತ್ತು ಸಾಯಂಕಾಲ ಹೊತ್ತು ಮುಳುಗೋಷ್ಟೊತ್ತಿಗೆ ಎನ್ಕ್ವೈರಿ ಏನ್ ಬೇಕಾದ್ರೆ ಆಗಿರ್ಲಿ, ಸಸ್ಪೆಂಡ್ ಮಾಡ್ತೀನಿ ಅವನ್ನ, ನಂಬರ್ 1. ಯಾಕೆಂದ್ರೆ ರೈತನ ಭೂಮಿ ಕಳ್ಕೊಂಡವನ್ ಕಷ್ಟ ಏನು ಅನ್ನೋದು ನಮ್ಗೆ ಅರಿವಿದೆ. ಪಾಪ ಅವ್ನು ಸಿಗ್ತಾ ಇರೋದು 9600 ಅಡಿ. ಏನೋ ಡೆವಲಪ್ಮೆಂಟ್ ಆದ್ಮೇಲೆ ಒಂದಷ್ಟು ದುಡ್ಡು ಸಿಕ್ಬೋದು, ನಾನು ಇಲ್ಲ ಅಂತಾರೆ. ಹಿಂದೆ ಒಂದು ಕಾನೂನು ಇತ್ತು, ಬೇರೆ ಲ್ಯಾಂಡ್ ವ್ಯಾಲ್ಯೂ ಮೇಲೆ ಮಾಡ್ತಿದ್ರು. 2013 ಮೇಲೆ ಏನೋ ದಿಟ್ಟವಾದಂಥ ತೀರ್ಮಾನ UPA ಸರ್ಕಾರ ತೆಗೆದುಕೊಂಡ್ಮೇಲೆ ಡಬಲ್ಲು ತ್ರಿಬಲ್ಲು 4 ಟೈಮ್ಸ್ ಕೊಡುವಂಥ ಒಂದು ತೀರ್ಮಾನ ಆಯಿತು. ನಾವು 60-40 ಸ್ಕೀಮು ಮಾಡ್ದೋ. 60-40 ಸ್ಕೀಮಲ್ಲಿ 9600 ರೂಪಾಯಿ ಮಾಡಿದೆ. ಅದನ್ನ ಇವತ್ತು ಕೆಲವು ಬಿಟ್ಟಿದ್ದಾರೆ ಅಂತ ಹೇಳಿದಾರಲ್ಲ, ಬೇಕಾದ್ರೆ ಯಾವ್ದಾದ್ರು ನಿರ್ದಿಷ್ಟವಾದಂಥ ವಿಚಾರ ಹೇಳಿ ಬಿಟ್ಟು ಇಲ್ಲಿಗಲ್ ಆಗಿ ಬಿಟ್ಟು ಏನಾಯ್ತು ಅಂದ್ರೆ ಅದನ್ನು ಕಂಪ್ಲೀಟ್ ಎನ್ಕ್ವೈರಿ ಮಾಡಕ್ ರೆಡಿ ಇದ್ದೀನಿ. Because ಕಾನೂನು ಚೌಕಟ್ಟಿನಲ್ಲಿ ಯಾರಿಗೋ ಬೇಕಾದವನಿಗೆ ಬಿಡೋದು ಮತ್ತೊಂದು ಪ್ರಶ್ನೆ ಈ ನೋಟಿಫಿಕೇಶನ್ ಆದ ಮೇಲೆ ಇಲ್ಲ. ಯಾವ್ದಾದ್ರು ಅದೊಂದು ಗೈಡ್ಲೈನ್ಸ್ ಇರ್ತದೆ. ನಂಬರ್ 1, ನೀವು ಇಲ್ಲಿಗಲ್ ಆಗಿದೆ, ಎಲ್ಲರೂ ಕೂಡ ಯಾರು ಕಳ್ಕೊಂಡಿದ್ದಾರೋ ಅವ್ರಿಗೆ ಸಿಗ್ಬೇಕು ಅನ್ನೋದ್ರಲ್ಲಿದೆ. ನೀವೇ ಇನ್ನೊಂದು ಹೇಳಿದ್ರಿ, ಸೈಟ್ ಹಂಚು ಇದ್ದಾರೆ, ಪಬ್ಲಿಕ್ ಮಾರು ಇದ್ದಾರೆ ಅಂತ ಹೇಳಿದ್ರಿ. ಅಂದ್ರೆ ಆಕ್ಟಿವಿಟೀಸ್ ಅಲ್ಲಿ ನಡೀತಾ ಇದೆ ಅನ್ನೋದು ಆಗಿದೆ.
ಬಟ್ ನೀವು ಆ್ಯಸ್ ಎ ರೆಪ್ರೆಸೆಂಟೇಟಿವ್ ನೀವು ಏನು ಬೇಕಾದ್ರೂ ನೀವು ಡೀಟೇಲ್ ಕೊಡಿ, ನಾನು ಅದಕ್ಕೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಿಕ್ಕೆ ತಗೊಳ್ಳಿದ್ದೀನಿ. ಎರಡನೇದು ಶಿವರಾಮ್ ಕಾರಂತ್ ಲೇಔಟು, ಅದು ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಮೇಲೆ ಲೇಔಟ್ ಆಗಿ ಒಂದು ಪರಿಸ್ಥಿತಿಗೆ ಬಂದಿದೆ. ಅಧ್ಯಕ್ಷ, ನನಗೂ ಭಾಳ ನೋವಾಗ್ತದೆ ಈ ವಿಚಾರ ಹೇಳಲಿಕ್ಕೆ ನಿಮಗೆ. ಅಲ್ಲಿ ಒಂದು 7,000 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಗೌರ್ಮೆಂಟ್, 7,000 7,500 ಕೋಟಿ ಇದೆ. ಇವತ್ತವರು ಪಾಪ ಒಬ್ಬ ರೈತರಿಗೂ ಒಂದು ಸೈಟ್ ಕೊಡೋಕ್ಕಾಗಿಲ್ಲ. ನಾನು ಬಂದ ತಕ್ಷಣ ಒಂದು ತೀರ್ಮಾನ ಮಾಡಿ ಅಪ್ಲಿಕೇಶನ್ ಕಾಲ್ಫರ್ ಮಾಡಿ ತೀರ್ಮಾನ ಮಾಡಿದೆ. ಹೈಕೋರ್ಟ್ ಅವರು ಸ್ಟೇಟಸ್ ಕೋ ಸ್ಟೇ ಕೊಟ್ಬಿಟ್ರು, ಅಪ್ಲಿಕೇಶನ್ ಇಸ್ಕೊಳಕ್ಕೆ, ಸೈಟ್ ಅಲಾಟ್ಮೆಂಟ್ಗಲ್ಲ. ನಾನು ಏನು ಮಾಡಲಿ, ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಅವ್ರ ಬೆಂಚು ಅದನ್ನು ಸ್ಟೇ ಕೊಟ್ಬಿಟ್ರು. ನಾನು ನಮ್ಮ ಅಡ್ವೊಕೇಟ್ ಜನರಲ್ಗೆ ಹೇಳ್ತಾ ಇದ್ದೀನಿ, ಯಾರು ಅಪ್ಲಿಕೇಶನ್ ಹಾಕೊಂಡಿದ್ರೆ ರೈತರದ್ದು ಏನೋ ಸಮಸ್ಯೆ ಇದ್ರೆ ಬೇಕಾದ್ರೆ ಅದಕ್ಕೆ ಬೇಕಾದ್ರೆ ತೀರ್ಮಾನ ಏನು ಬೇಕಾದ್ರೆ ಹಾಕೊಳ್ಳಿ. ಅಪ್ಲಿಕೇಶನ್ ತಗೊಳಕ್ಕೆ ನಿಲ್ಲಿಸ್ಬಿಟ್ರು ಅಂತಂದ್ರೆ ಗೌರ್ಮೆಂಟು ಈ ಸ್ಟೇ ಇರೋದ್ರಿಂದ ಪ್ರತಿ ವರ್ಷ 1,000 ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ. ಇಷ್ಟೊತ್ತಿಗೆ ಪಾಪ ಬಡವ್ರಿಗೆ ಆ ಜಮೀನು 15 ವರ್ಷ ಆಗೋಗಿದೆ. ಆ ಜಮೀನು ನೋಟಿಫಿಕೇಶನ್ ಆಗಿ 2008ರಲ್ಲಿ ಆಗಿದೆ. ಇವತ್ತುವರೆಗೂ ಅವ್ರಿಗೆ 1 ರೂಪಾಯಿ ದುಡ್ಡು ಸಿಕ್ಕಿಲ್ಲ, ಕೆಲವ್ರಿಗೆ ಇಲ್ಲ ಜಮೀನು ಸಿಕ್ಕಿಲ್ಲ. ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕೆಂದ್ರೆ ವಾಪಸ್ ಗೌರ್ಮೆಂಟ್ ಇನ್ವೆಸ್ಟ್ಮೆಂಟ್ ಮಾಡಿರೋ ದುಡ್ಡು ಅಪ್ಲಿಕೇಶನ್ ಮುಖಾಂತರ ತಗೊಂಡೇ ನಾವು ಆ ದುಡ್ಡು ಕೊಡಬೇಕಾಗ್ತದೆ, ಇಲ್ಲ ಅಂತಂದ್ರೆ ಸೈಟು ಕೊಡಬೇಕಾಗ್ತದೆ. ಈ ಸಮಸ್ಯೆ ಇದೆ. ಆದಷ್ಟು ಜಲ್ದಿ ಆ ಇವ್ರಿಗೆ ಯಾರು ಜಮೀನು ಕಳ್ಕೊಂಡಿದ್ದಾರೆ ಅವ್ರಿಗೆ ಸೈಟನ್ನು ಕೊಡುವಂಥ ವ್ಯವಸ್ಥೆನ ನಾನು ಮಾಡ್ತೀನಿ. ಕೋರ್ಟಲ್ಲೂ ಕೂಡ ನನಗೆ ನ್ಯಾಯದಲ್ಲಿ ಸ್ವಲ್ಪ ಆದಷ್ಟು ಜಲ್ದಿ ನಮಗೆ ರಿಲೀಫ್ ಕೊಡ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ. ಬಟ್ ತಾವು ಏನಾದ್ರು ಅಕ್ರಮ ಆಗಿದೆ ಅಂತ ಏನಾರು ಹೇಳಿದ್ರೆ ಇಲ್ಲೂ ಹೇಳಿ ಬರೆದು ಕೊಡಿ. I am ready to take any type of action. ನಿಮ್ಮ ರಕ್ಷಣೆಗೋಸ್ಕರ, ರೈತ ರಕ್ಷಣೆಗೋಸ್ಕರ, ಯಾರು ಜಮೀನು ಕಳ್ಕೊಂಡೋಗಿರೋ ಅನ್ಯಾಯದ ವಿರುದ್ಧ ಖಂಡಿತ ನಿಮಗೆ ರಕ್ಷಣೆ ಕೊಡ್ಲಿಕ್ಕೆ ನಾನು ಬದ್ಧನಾಗಿದ್ದೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಹೇಳಿದ್ದೆಲ್ಲ ನಾವು ಒಪ್ತೀವಿ. ಶಿವರಾಮ್ ಕಾರಂತ್ ಬಡಾವಣೆ ಏನು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕಮಿಟಿ ಮಾಡೋ ಹಂಚಿಕೆ ಮಾಡ್ತಾ ಇದ್ದಾರೆ. ಫಸ್ಟು ರೈತರು ಕೊಟ್ಟು ಅನಂತರ ಜನರಲ್ ಪಬ್ಲಿಕ್ಗೆ ಕೊಡೋದಕ್ಕೆ ಹೈಕೋರ್ಟು ಹೇಳಿದೆ. ಅದನ್ನು ನಾವೇನು ಡಿಸ್ಪ್ಯೂಟ್ ಮಾಡ್ತಾಯಿಲ್ಲ. ಅಲ್ಲಿ ಟೆಂಡ್ರ್ ಕರೆದಾಗ ವರ್ಕ್ನ civil, sanitary, electricity, formation of roads, drains, tar ಎಲ್ಲ ಒಂದೇ ಇದಾಗಿ ಕರೆದ್ರು. ಅದು ಕ್ಲೀನಾಗಿ ಮುಗಿದು ಕಂಪ್ಲೀಟ್ ಆಗ್ತಾಯಿದೆ. ಇನ್ನೇನು ಹ್ಯಾಂಡ್ ಓವರ್ ಆಗ್ತದೆ. ಹಂಚಿಕೆ ಮಾಡೋಕ್ಕೆ ಹೈಕೋರ್ಟ್ ಅನುಮತಿ ಕೊಟ್ಟರೆ ಮಾಡ್ಬೋದು. ಕೆಂಪೇಗೌಡ ಬಡಾವಣೆಯಲ್ಲಿ 1 ಕೋಟಿ ರೂಪಾಯಿವರೆಗೂ ಅವನು ಖರ್ಚಾಗ್ತಾಯಿದೆ. ಒಂದು ಅಡಿಗೆ 1,000 ರೂಪಾಯಿವರೆಗೂ ಖರ್ಚಾಗ್ತದೆ ಅಂತ ಹೇಳಿರೋದು ಇದು ಅಕ್ಷರಶಃ ಸತ್ಯ. ಇದಕ್ಕೆ ಪ್ರೂವ್ ಮಾಡೋಕ್ಕೆ ಎಲ್ಲಿಂದ ದಾಖಲೆಗಳು ತರೋಕ್ಕಾಗೋದಿಲ್ಲ. ಇದು ಆರೋಪ ಅಷ್ಟೇ. ನೀವು ಕೆಲವು ಹಿಂದೆ BJP government ಮೇಲೆ 40% ಆರೋಪ ಮಾಡಿದ್ರಿ, ಅದಕ್ಕೆ ಸಾಕ್ಷಿ ಒದಗಿಸಿದ್ರಾ? ದಾಖಲೆಗಳಿದ್ವಾ?
ಹಂಗೆ ಇದು ನಮ್ಮದು ಇದನ್ನೇ. ಇದ್ರ ಜೊತೆಗೆ ನೀವು ದಯಮಾಡಿ ರೈತರ ಮಗ ನೀವು ಬಡವ್ರಿಗೆ ಅನುಕೂಲ ಮಾಡಬೇಕು ಅಂದರೆ ಏನು ಅವತ್ತು ಕ್ಯಾಶ್ ಅವಾರ್ಡ್ ಹಾಕಿ ಕೋರ್ಟಿಗೆ ತೊಗೊಂಡೋಗಿ ಡೆಪಾಸಿಟ್ ಹಾಕಿದ್ದಾರೆ, ಅವರು ರಿವರ್ಸ್ ಅವಾರ್ಡ್ ಮಾಡಿಕೊಡಿ, ನಿಮ್ಮ ದುಡ್ಡು ನೀವು ಇಟ್ಕೊಳ್ಳಿ, ನಮ್ಮ ಸೈಟ್ ಕೊಡಿ ಅಂತ. ಸೈಟ್ ತೊಗೊಂಡ್ರೆ ಅವ್ರಿಗೇನೋ ಒಂದಿಷ್ಟು ಹೆಚ್ಚಿನ ಲಾಭ ಬರ್ಬೋದು. ಮತ್ತು ಪ್ರಿಲಿಮಿನರಿಯಿಂದ ಫೈನಲ್ಗೆ, ಪ್ರಿಲಿಮಿನರಿ ಮಾಡೋದಕ್ಕೆ ಮುಂಚೆ ಎಕ್ಸಾಮಿನ್ ಮಾಡಿ ಬೇಡ ಅಂತ ತೋಟಗಳು ಕನ್ವರ್ಷನ್ ಅದು ಬಿಲ್ಟಪ್ ಆಗಿರೋವೆಲ್ಲ ಏನು ಬಿಟ್ಟಿದ್ರು, ಈ 2105 ಎಕರೆ ನೋಟಿಫಿಕೇಷನ್ ಮಾಡೋಕ್ಕೆ ಏನು ಹೊರಟಿದ್ದೀರಾ, ಅದನ್ನು ದಯಮಾಡಿ ದೊಡ್ಡ ಮನಸ್ಸು ಮಾಡಿ ನೀವು ಅದನ್ನು ಡ್ರಾಪ್ ಮಾಡಬೇಕು. ಸಾರ್ವಜನಿಕರು ಏನು ನಿಜವಾಗ್ಲೂ ಅನ್ಯಾಯ ಆಗ್ತದೆ. ಅವತ್ತು ಸುಮ್ಮನೆ ಏನು ಬಿಡಿಸ್ಕೊಂಡಿಲ್ಲ. ನಿಮಗೆ ಬೇಕು ಅಂದರೆ ಸಣ್ಣ ಸಣ್ಣ ಉದಾಹರಣೆಗಳನ್ನ ಒದಗಿಸ್ತೀನಿ. ಯಾವನು 12 ಎಕರೆ ಜಮೀನು ಒಬ್ಬ 3 ಎಕರೆ ಕೊಟ್ಟು 9 ಎಕರೆ ಮಡಿಕೊಂಡವನೆ, ಅವ್ನು 3 ಎಕರೆನ ರಿಜಿಸ್ಟರ್ ಮಾಡಿರೋದಕ್ಕೆ ದಾಖಲೆಗಳನ್ನ ನಾನು ಬೇಕಾದ್ರೆ ಒದಗಿಸ್ತೀನಿ. 10-10 ಕುಂಟೆ ಬಿಡಿಸ್ಕೊಟ್ಟಿದ್ದಾರೆ, ಒಂದೊಂದು ಎಕರೆ ಬಿಡಿಸ್ಕೋಬೇಕಾದ್ರೆ 10-10 ಕುಂಟೆ ಬಿಟ್ಟು ಜಮೀನು ಬಿಡಿಸ್ಕೊಂಡಿದ್ದಾರೆ.
ಸಾಕು, ಉತ್ತರ ಹೇಳಿ, ಉತ್ತರ ಹೇಳಿ.
ದಯಮಾಡಿ ಅದನ್ನು ನೀವು ನೋಟಿಫಿಕೇಶನ್ ಹಾಕಬಾರ್ದು,
ಉತ್ತರ ಕೊಡ್ರಿ, ಕೊಡ್ರಿ ಗೌಡ್ರೆ, ಕೊಡ್ರಿ ಉತ್ತರ ಹೇಳಿ.
ಬಹಳ ಸಂತೋಷ. ಬೆಳಚಿಯಲ್ಲಿ ಅವರೇ ಎರಡೂ ಹೇಳ್ತಾ ಇದ್ದಾರೆ ಪ್ರಶ್ನೆ. ಡಿನೋಟಿಫೈ ಮಾಡಿದ್ದಾರೆ ಅಂತ ಹೇಳ್ತಾರೆ, ಯಾರಿಗೂ ಬಿಟ್ಬಿಟ್ಟಿದ್ದಾರೆ ಅಂತಾರೆ, ಮುಂದಕ್ಕೆ ಅಕ್ವಿಷನ್ ಬಿಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಅವರು ಆ ಭಾಗದ ಮಾಲೀಕರು, ಅವ್ರಿಗೆಲ್ಲ ಪರಿಸ್ಥಿತಿ ಎಲ್ಲ ನನ್ಕಿನ್ನ ಜಾಸ್ತಿ ಅವ್ರಿಗೆ ಮಾಹಿತಿ ಇದೆ.
ಗೊತ್ತು.
ದಯವಿಟ್ಟು ಬರೀ ಜವರೇಗೌಡರು ಬನ್ನಿ, ಕಾಫಿ ಕುಡಿದ್ಬಿಟ್ಟು ಮಾತಾಡ್ಬಿಟ್ಟು ನಿಮ್ದು ಏನೇನಿದೆ ಡೀಟೇಲ್ ಎಲ್ಲ ಸಾರ್ಟ್ ಔಟ್ ಮಾಡೋಣ.
ಅಷ್ಟು ಮಾಡಿ.
ನನಗೆ ಗೊತ್ತಿದೆ ಪರಿಸ್ಥಿತಿ.
ದಯಮಾಡಿ ಮಾಡಿಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು. ನಿಮ್ಮ ಕೈಯಲ್ಲಿ ಆಗುತ್ತೆ, ಮಾಡಿಕೊಡಿ.
Okay okay.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.